Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೇ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಹನುಮಂತನ ಒಂದು ಶಕ್ತಿ ಸಾಮರ್ಥ್ಯದ ಬಗ್ಗೆ ಈ ಸಂಚಿಕೆಯ ಮುಖಾಂತರ ಒಂದು ಸುಂದರವಾದಂಥ ಹನುಮಂತನ ಒಂದು ದೃಷ್ಟಾಂತವನ್ನು ಹೇಳಲಿಕ್ಕೆ ಇಷ್ಟಪಟ್ಟಿದ್ದೀನಿ. ಜೊತೆಗೆ ಇದು ಒಂದು ಕೂಡ ಪೌರಾಣಿಕವಾದಂಥ ಒಂದು ಕಥೆಗಳಲ್ಲಿ ಬರ್ತಿರ್ತಕ್ಕಂಥ ಒಂದು ಸನ್ನಿವೇಶ, ಜೊತೆಗೆ ಹನುಮಂತನಿಗೆ ತನ್ನದೇ ಆದಂಥ ಶಕ್ತಿ ಸಾಮರ್ಥ್ಯ ಮರೆತು ಹೋಗಿರ್ತಕ್ಕಂಥ ಸನ್ನಿವೇಶವನ್ನು ಈ ಸಂದರ್ಭದಲ್ಲಿ ನಾನು kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಹೆಮ್ಮೆ ಪಡ್ತೀನಿ. ಯಾಕಂದ್ರೆ ಪುರಾಣ ಪುಣ್ಯ ಕಾಲಗಳಲ್ಲಿ, ಅಂದರೆ ರಾಮಾಯಣ ಮಹಾಭಾರತದಲ್ಲಿ ಬರ್ತಿರ್ತಕ್ಕಂಥ ಹಲವಾರು ಕಥೆಗಳು, ಅಂದ್ರೆ ಸನ್ನಿವೇಶಗಳು ಕೂಡ ವಾಸ್ತವ ಅನ್ನೋದಕ್ಕೆ ಈಗಲೂ ಕೂಡ ಆ ಉದಾಹರಣೆಗಳನ್ನು, ಆ ಒಂದು ಸ್ಥಳಗಳನ್ನು ಕೂಡ ನಾವು ನಮ್ಮ ಭರತ ಭೂಮಿಯಲ್ಲಿ ನೋಡಬಹುದಾಗಿದೆ. ಹೀಗಿರುವಾಗ ಅವುಗಳು ಎಲ್ಲಿವೆ, ಅವುಗಳ ಒಂದು ಕಾಣಲಿಕ್ಕೆ ನಾವು ಏನೇನು ಮಾಡಬೇಕು ಅನ್ನುವಂಥ ವಸ್ತು ಸ್ಥಿತಿಯನ್ನು ಕೂಡ ಅರಿತುಕೊಳ್ಳಬೇಕಾಗಿರ್ತಕ್ಕಂಥ ವಾಸ್ತವ ಸಂಗತಿಯನ್ನು ನಾವು ತಿಳಿದವರಾಗಿರಬೇಕು. ಹಾಗಾದಾಗ ಮಾತ್ರ ನಾವು ಆ ಸಂಗತಿಗಳನ್ನು, ಆ ಸ್ಥಳಗಳನ್ನು ಹಾಗೂ ಆಗ ನಡೆದಿರ್ತಕ್ಕಂಥ ಘಟನೆಗಳನ್ನು ನೆನಪಿಸ್ಕೊಳ್ಳಲಿಕ್ಕೆ, ಅವುಗಳನ್ನು ಮೆಲುಕು ಹಾಕಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಸನ್ನಿವೇಶಗಳನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸಿದ್ದೇನೆ ಸ್ನೇಹಿತರೆ. ಜೊತೆಗೆ ಇದು ಕೂಡ ಒಂದು ನಿಜವಾಗಿಯೂ ಹನುಮಂತನಿಗೆ, ಅಂದರೆ ಆಂಜನೇಯ ಸ್ವಾಮಿಗೆ ತನ್ನ ಶಕ್ತಿ ಸಾಮರ್ಥ್ಯದ ಅರಿವು ಮರೆತು ಹೋಗಿರ್ತಕ್ಕಂಥ ಒಂದು ಸನ್ನಿವೇಶ ಯಾಕೆ ಆಯಿತು, ಆ ಒಂದು ಸಂದರ್ಭದಲ್ಲಿ ಅವನಿಗೆ ಆ ಒಂದು ಶಕ್ತಿ ಸಾಮರ್ಥ್ಯಗಳು ಮತ್ತೆ ಮರುಕಳಿಸಲಿಕ್ಕೆ ನಡೆದಿರ್ತಕ್ಕಂಥ ಘಟನೆಗಳೇನು ಅನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯಕ ಅನ್ನುವಂಥ ಭಾವನೆ ನನ್ನದು. ಯಾಕಂದರೆ ನಮ್ಮ ದೇಶದಲ್ಲಿ ಪ್ರತಿಯೊಂದು ಊರಿನಲ್ಲಿ ಎಲ್ಲೇ ಹೋದರೂ ಕೂಡ ನೀವು ಹನುಮಂತನ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಗಳನ್ನು ನೋಡ್ತೀರ. ಜೊತೆಗೆ ಪ್ರತಿ ಊರಿನಲ್ಲಿಯೂ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುವುದು ಕೂಡ ಅಷ್ಟೇ ವಾಸ್ತವ ಸಂಗತಿಯೂ ಕೂಡ ಆಗಿದೆ. ಹಾಗಿರುವಾಗ ರಾಮನ ದೇವಾಲಯ ಇರದೇ ಇದ್ದರೂ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುವುದು ಕೂಡ ಸತ್ಯ ಹಾಗೂ ವಾಸ್ತವ. ಹೀಗಿರುವಾಗ ಎಲ್ಲೇ ಹೋದ್ರಿ ಅಲ್ಲಿ ರಾಮನ ದೇವಸ್ಥಾನ ಇದ್ದರೆ ಆಂಜನೇಯ ಇರಲೇಬೇಕು. ಆದರೆ ಆಂಜನೇಯ ದೇವಸ್ಥಾನಕ್ಕೆ ಹೋದರೆ ನೀವು ಶ್ರೀರಾಮನನ್ನು ಕಾಣಬಹುದು ಅಥವಾ ಕಾಣಲಿಕ್ಕಿಲ್ಲ. ರಾಮನ ಒಂದು ವಿಗ್ರಹವನ್ನು ನಾವು ಅಲ್ಲಿ ನೋಡಲಿಕ್ಕೆ ಕಷ್ಟ ಅಂಥೇಳಿ ನನ್ನ ಒಂದು ಭಾವನೆ. ಹೀಗಿರುವಾಗ ಈ ಸನ್ನಿವೇಶವನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಈಗಿನ ಸಂದರ್ಭದಲ್ಲಿ ನಾವು ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಅವರಲ್ಲಿ ಇರ್ತಕ್ಕಂಥ ಅವರಲ್ಲಿ ಅಡಗಿರ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯಗಳನ್ನು ಹೊರಗೆ ತೆರೆದಿಡಲಿಕ್ಕೆ ನಾವು ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಗಳನ್ನು ಕೂಡ ನಾವು ಈಗ ಹಾಕ್ಕೊಳ್ಳೋದು ಈ ಒಂದು ಸಂದರ್ಭದಲ್ಲಿ ಸೂಕ್ತ ಹಾಗೂ ಅದು ಅತಿ ಅವಶ್ಯಕ ಅನ್ನುವಂಥ ಭಾವನೆಯೂ ಕೂಡ ನನ್ನದು. ಯಾಕಂದರೆ ಈಗ ನಾವು ಪ್ರತಿಯೊಬ್ಬರೂ ಕೂಡ ನಮ್ಮ ಮಗ ಇಂಜಿನಿಯರ್ ಆಗಲಿ, ನಮ್ಮ ಮಗ ಡಾಕ್ಟರ್ ಆಗಲಿ, ನಮ್ಮ ಮಗ ಅದಾಗಲಿ ಇದಾಗಲಿ ಅನ್ನುವಂಥ ಒಂದು ವಿಪರೀತ ಅವನಿಗೆ ನಾವು ಸ್ಟಡಿ ಮಾಡಲಿಕ್ಕೆ ಹುರಿದುಂಬಿಸ್ತಿರ್ತೀವಿ, ಪ್ರೇರೇಪಿಸ್ತಿರ್ತೀವಿ. ಜೊತೆಗೆ ಅವನನ್ನು ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳಲಿಕ್ಕೆ ನಾವು ಅವನನ್ನು ದುಂಬಾಲು ಬೀಳ್ತೀವಿ. ಆದರೆ ಅವನಲ್ಲಿ ಹುದುಗಿರ್ತಕ್ಕಂಥ ಪ್ರತಿಭೆಯನ್ನು ಅನಾವರಣಗೊಳಿಸಲಿಕ್ಕೆ ನಾವು ಯಾರೂ ಕೂಡ ಪ್ರಯತ್ನ ಮಾಡೋದಿಲ್ಲ. ಹೀಗಿರುವಾಗ ಆ ಮಗುವಿನ ಮನಸ್ಸಿನಲ್ಲಿ ಇರತಕ್ಕಂಥ ಸೂಕ್ತವಾದ ಪ್ರತಿಭೆಯನ್ನು ಆ ಮಗನಿಗೆ ನಾವು ನಿನ್ನ ಶಕ್ತಿ ಸಾಮರ್ಥ್ಯವನ್ನು ನಿನ್ನ ಒಂದು ಪ್ರತಿಭೆಯ ಮುಖಾಂತರ ನೀನು ಅರಳಿಸು, ಅದನ್ನು ಜಗತ್ತಿಗೆ ಪ್ರಕಟಪಡಿಸು ಅಂತ ಹೇಳಿದಾಗ ಆ ಮಗ ತನ್ನಷ್ಟಕ್ಕೆ ತಾನೇ ಸ್ವತಂತ್ರವಾಗಿ ನಿರ್ಣಯಗಳನ್ನು ಕೈಗೊಂಡು ಅವನು ತನ್ನ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವನಲ್ಲಿ ಹುದುಗಿರ್ತಕ್ಕಂಥ ಪ್ರತಿಭೆಗಳನ್ನು ಪ್ರಕಟಪಡಿಸಲಿಕ್ಕೆ ಅವನಿಗೆ ಒಂದು ಸ್ವಾತಂತ್ರ್ಯವನ್ನು ಸಿಕ್ಕಾಗ ಅವನು ಏನಾದರೂ ಸಾಧಿಸಬಲ್ಲೆ ಅನ್ನುವಂಥ ಒಂದು ಆತ್ಮವಿಶ್ವಾಸದಿಂದ ಅವನು ಯಾವ ಒಂದು ಕೆಲಸದಲ್ಲಿ ತೊಡಗಿರ್ತಾನೋ ಆ ಕೆಲಸದಲ್ಲಿ ಅವನು ಪರಿಪೂರ್ಣನಾಗಿ ಹೊರಹೊಮ್ಮಿ ತನ್ನ ಒಂದು ಇರುವಿಕೆಯನ್ನು, ಪ್ರತಿಭೆಯನ್ನು ಹಾಗೂ ಸಾಮರ್ಥ್ಯವನ್ನು ಪ್ರಕಟಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಒಂದು ಭಾವನೆ ಪ್ರತಿಯೊಬ್ಬರಲ್ಲಿಯೂ ಬಂದಾಗ ಆ ಮಕ್ಕಳನ್ನು ನಾವು ಸತ್ಪ್ರಜೆಗಳನ್ನಾಗಿ ಹಾಗೂ ದೇಶದ ನಾಗರಿಕರನ್ನಾಗಿ, ಸತ್ಪ್ರಜೆಗಳನ್ನಾಗಿ ಹಾಗೂ ದೇಶದ ಒಂದು ಹೆಮ್ಮೆಯ ಪ್ರತಿಭೆಗಳನ್ನಾಗಿ ಮಾರ್ಪಾಟು ಮಾಡಲಿಕ್ಕೆ ಸಾಧ್ಯ ಅನ್ನುವುದನ್ನು ಪ್ರತಿಯೊಬ್ಬರು ಕೂಡ ಅರಿತುಕೊಂಡಾಗ ಮಾತ್ರ ನಮ್ಮ ಮಕ್ಕಳ ಭವಿಷ್ಯ ಅವರ ನಮ್ಮ ಕೈಯಲ್ಲಿಲ್ಲ, ಅವರ ಕೈಯಲ್ಲಿದೆ ಅನ್ನುವಂಥ ಒಂದು ಭಾವನೆ ನಮ್ಮ ನಮ್ಮ ಅಂದರೆ ನಮ್ಮಂಥ ತಂದೆ ತಾಯಿಗಳಿಗೆ ಬಂದಾಗ ಅದು ವ್ಯಕ್ತವಾಗುವುದು ಅಷ್ಟೇ ಸತ್ಯವಾದಂಥ ಒಂದು ಸನ್ನಿವೇಶ ಅನ್ನುವಂಥ ಭಾವನೆಯನ್ನು ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ ಈಗ ನಾನು ಹನುಮಂತನ ಬಗ್ಗೆ ಹೇಳಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ಹನುಮಂತ ಜನಿಸಿದ್ದು ಅಂಜನಾದ್ರಿಯಲ್ಲಿ. ಅಂಜನಾದ್ರಿ ಅಂತಂದರೆ ಈಗಿನ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರ್ತಕ್ಕಂಥ ಅಂಜನಾದ್ರಿ ಬೆಟ್ಟದಲ್ಲಿ. ಅಂದ್ರೆ ಅವನ ತಂದೆ ಕೇಸರಿ, ಅವನ ತಾಯಿ ಅಂಜನಾ. ಹೀಗಿರುವಾಗ ಅವರಿಗೆ ಮಕ್ಕಳಾಗದೇ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ವಾಯುದೇವನನ್ನು ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿದಾಗ ವಾಯುದೇವ ಅವರಿಗೆ ಪ್ರಸನ್ನನಾಗಿ, ಪ್ರತ್ಯಕ್ಷನಾಗಿ ಅವರಿಗೆ ಏನು ಬೇಕು ನಿಮಗೆ ಅಂತ ಕೇಳಿದಾಗ, ಏನಿಲ್ಲ, ನಮಗೆ ಒಬ್ಬ ಶಕ್ತಿವಂತನಾದ ಹಾಗೂ ಬಲಶಾಲಿಯಾದಂಥ ಶಕ್ತಿ ಸಾಮರ್ಥ್ಯಗಳನ್ನು ಪ್ರದರ್ಶನ ಮಾಡುವಂಥ ಒಬ್ಬ ಶ್ರೇಷ್ಠ ಒಬ್ಬ ಮಗನನ್ನು ಕರುಣಿಸು ಅಂಥೇಳಿ ಅವರು ಪ್ರಾರ್ಥನೆ ಮಾಡಿದಾಗ ವಾಯುದೇವನು ಆಯಿತು, ನಿಮಗೆ ಶ್ರೇಷ್ಠವಾದಂಥ ಒಬ್ಬ ಚಿರಂಜೀವಿ ಹಾಗೂ ಮಗ ಜನಿಸ್ತಾನೆ ಅನ್ನುವಂಥ ಒಂದು ಆಶೀರ್ವಾದವನ್ನು ಮಾಡ್ತಾರೆ. ಆಗ ಆ ಸಮಯದಲ್ಲಿ ವಾಯುಪುತ್ರನ ಆಶೀರ್ವಾದದಿಂದ ಜನಿಸಿದಂಥ ಆಂಜನೇಯ ಪುತ್ರನಿಗೆ, ಅಂಜನ ಪುತ್ರನಿಗೆ ವಾಯುದೇವನ ಪುತ್ರ ಅಂಥೇಳಿ ಕರೀತಾರೆ. ಅಂಜನಾ ಅವರ ಮಗನಾದ ಹನುಮಂತನಿಗೆ ಅಂಜನ ಪುತ್ರ ಅಂತಲೇ ಕರೀತಾರೆ. ಹೀಗಿರುವಾಗ ಈ ಅಂಜನ ಪುತ್ರ ಅಂಜನಾದ್ರಿ ಬೆಟ್ಟದಲ್ಲಿ ವಾಸಿಸ್ತಿರ್ತಕ್ಕಂಥ ಸಮಯದಲ್ಲಿ ಸಾಕಷ್ಟು ಶ್ರಮವನ್ನು ವಹಿಸಿ ಅವನು ತನ್ನ ಇರುವಿಕೆಯನ್ನು ಕೂಡ ಪ್ರದರ್ಶನ ಮಾಡ್ತಾನೆ. ಆದರೂ ಕೂಡ ಅವನು ಅಲ್ಲಿ ಇರ್ತಕ್ಕಂಥ ಋಷಿಮುನಿಗಳನ್ನು ತನ್ನ ಕಪಿಚೇಷ್ಟೆಯಿಂದ ಹಾಗೂ ತುಂಟತನದಿಂದ ಸಾಕಷ್ಟು ನೋಯಿಸಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹಾಗಿದ್ದಾಗ ಅಲ್ಲಿ ಇರ್ತಕ್ಕಂಥ ಋಷಿಮುನಿಗಳಿಗೆ ಇವನ ಉಪಟಳವನ್ನು ತಾಳಲಾರದೆ ನಿನ್ನಲ್ಲಿ ಇರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳು ಮರೆತು ಹೋಗಲಿ ಅನ್ನುವಂಥ ಒಂದು ಶಾಪವನ್ನು ನೀಡ್ತಾರೆ. ಹೀಗಿರುವಾಗ ಆಗ ಅವನಿಗೆ ತನ್ನ ಶಕ್ತಿ ಸಾಮರ್ಥ್ಯಗಳು ಮರೆತು ಹೋಗ್ತವೆ. ಹೋದಾಗ ಈ ವಿಷಯವನ್ನು ತಿಳಿದುಕೊಂಡಂಥ ಅವನ ತಾಯಿ ಹಾಗೂ ಅವನ ತಂದೆ ಕೇಸರಿ ಮತ್ತು ಅಂಜನ ಓಡೋಡಿ ಬಂದು ಆ ತಪಸ್ವಿಗಳ ಹತ್ತಿರ ಪರಿಪರಿಯಾಗಿ ಬೇಡಿಕೊಂಡಾಗ ಅವರು ಇರಲಿ, ಈಗ ಅವನಿಗೆ ಅಷ್ಟೇ ಇರಲಿ, ಯಾಕಂದ್ರೆ ಅವನಿಗೆ ಒಂದು ಸಂದರ್ಭ ಬರ್ತೈತಿ, ಆ ಸಂದರ್ಭದಲ್ಲಿ ಅವನು ತನ್ನ ಶಕ್ತಿ ಸಾಮರ್ಥ್ಯವನ್ನು, ನಿನ್ನ ಶಕ್ತಿ ಸಾಮರ್ಥ್ಯ ಏನೆಂಬುದನ್ನು ತಿಳಿಸಲಿಕ್ಕೆ ಅವನಿಗೆ ಒಬ್ಬರು ಬರ್ತಾರೆ. ಅವರ ಮಾತಿನಿಂದ ಅವನಿಗೆ ಮತ್ತೆ ಅವನ ಶಕ್ತಿ ಸಾಮರ್ಥ್ಯ ಮರುಕಳಿಸ್ತವೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಅವರನ್ನು ವಾಪಸ್ ಕಳಿಸ್ತಾರೆ. ಹೀಗಿರುವಾಗ ರಾಮಾಯಣದಲ್ಲಿ ಬರ್ತಿರ್ತಕ್ಕಂಥ ಸೀತಾದೇವಿಯನ್ನು ರಾವಣನು ಶ್ರೀಲಂಕಾಕ್ಕೆ ಕರೆದೊಯ್ದಿರ್ತಕ್ಕಂಥ ಸಂದರ್ಭದಲ್ಲಿ ಅವಳನ್ನು ಹುಡುಕಲಿಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆ ಸಮುದ್ರ ಅಂದ್ರೆ 18 ಕಿಲೋಮೀಟ್ರ್ ಅಂತರದಲ್ಲಿ ಇರ್ತಕ್ಕಂಥ ಸಮುದ್ರವನ್ನು ದಾಟಿ ಶ್ರೀಲಂಕಾಕ್ಕೆ ಹೋಗ್ಬೇಕಾಗಿರ್ತೈತಿ. ಆದ್ರೆ 18 ಕಿಲೋಮೀಟ್ರ್ ಅಂದರೆ 2 ಯೋಜನ ಒಂದು ಮೈಲುಗಳನ್ನು ದಾಟಿ ಹೋಗಬೇಕಾದ್ರೆ ಯಾರಿಗೂ ಕೂಡ ಅಷ್ಟೊಂದು ಸುಲಭ ಸಾಧ್ಯವಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ಅಲ್ಲೇ ಇರತಕ್ಕಂಥ ಜಾಂಬವಂತ, ನಿನಗೆ ಸಾಕಷ್ಟು ಶಕ್ತಿ ಸಾಮರ್ಥ್ಯಗಳು ಇವೆ, ನಿನ್ನ ಶಕ್ತಿ ಸಾಮರ್ಥ್ಯಗಳನ್ನು ನೀನು ಈಗ ಪ್ರದರ್ಶನ ಮಾಡುವಂಥ ಸುಸಂದರ್ಭ ಒದಗಿ ಬಂದಿದೆ ಅನ್ನುವಂಥ ಮಾತನ್ನು ನೆನಪಿಸಿದಾಗ ಆಗ ಹನುಮಂತನಲ್ಲಿ ಅವನ ಸುಪ್ತ ಸ್ಥಿತಿಯಲ್ಲಿರ್ತಕ್ಕಂಥ ಪ್ರತಿಭೆ ಹೊರಹೊಮ್ಮಿ ಅವನು ಆಕಾಶದೆತ್ತರಕ್ಕೆ ಬೆಳೆದು ನಿಲ್ತಾನೆ. ತನ್ನ ಶಕ್ತಿ ಸಾಮರ್ಥ್ಯದ ಅರಿವಾಗ್ತತಿ. ಆಗ ಅವನು ಎರಡು ಯೋಜನೆಯನ್ನು, ನಾನು 1000 ಯೋಜನೆಯನ್ನು ಸಮುದ್ರಗಳನ್ನು ದಾಟಬಲ್ಲೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಒಂದೇ ಜಿಗಿತಕ್ಕೆ ಅವನು ಸಮುದ್ರವನ್ನು ದಾಟಿ ಶ್ರೀಲಂಕಾಕ್ಕೆ ಹೋಗ್ತಾನೆ. ಅಲ್ಲಿ ಶ್ರೀಲಂಕಾದಲ್ಲಿರ್ತಕ್ಕಂಥ ಆ ಒಬ್ಬ ರಾಕ್ಷಸರ ಜೊತೆಗೆ ಹೋರಾಡ್ತಾನೆ, ಶ್ರೀಲಂಕಾಕ್ಕೆ ಬೆಂಕಿ ಹಚ್ತಾನೆ. ಆಮೇಲೆ ಸೀತಾಮಾತೆಯನ್ನು ಭೇಟಿಯಾಗಿ ಅವಳಿಂದ ಒಂದು ಉಂಗುರವನ್ನು ಪಡೆದುಕೊಂಡು ಬಂದು ಶ್ರೀರಾಮನಿಗೆ ತಲುಪಿಸುವಂಥ ಕಾರ್ಯವನ್ನು ಮಾಡ್ತಾನೆ. ಹೀಗಿರುವಾಗ ಶಕ್ತಿ ಸಾಮರ್ಥ್ಯಗಳು ನಮ್ಮಲ್ಲೇ ಅಡಗಿರ್ತವೆ, ಅವು ಬೇರೆ ಎಲ್ಲಿಯೂ ಅಡಗಿರೋದಿಲ್ಲ. ಅವನ್ನು ನಾವು ಪ್ರದರ್ಶನ ಮಾಡಬೇಕಾದ್ರೆ ಒಂದು ಸಂದರ್ಭ ಬರಬೇಕು, ಸೂಕ್ತವಾದಂಥ ಮಾರ್ಗದರ್ಶನ ಇರಬೇಕು. ಆ ಮಾರ್ಗದರ್ಶನ ನಮಗೆ ಸಿಕ್ಕರೆ ಮಾತ್ರ ನಾವು ಆ ಒಂದು ಶಕ್ತಿ ಸಾಮರ್ಥ್ಯಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಜೈ ಶ್ರೀರಾಮ್, ಜೈ ಆಂಜನೇಯ ಸ್ವಾಮಿ ಅನ್ನುವಂಥ ಒಂದು ಕಮೆಂಟನ್ನು ನನ್ನ ಜೊತೆಗೆ ಹಂಚ್ಕೊಳ್ರಿ. ಆಮೇಲೆ ನೀವು ಈ ಸಂಚಿಕೆಗೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವಂಥ ಕೆಲಸಗಳನ್ನು ಮಾಡ್ತೀರಾ ಅನ್ನುವಂಥ ಒಂದು ಸದುದ್ದೇಶದಿಂದ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.